ಇಟ್ಕೊಂಡು ಈ ತರ ಪ್ರೆಸ್ ಮಾಡಿ ಸಿಲಿಂಡರ್ ಮೇಲೆ ಬಿಡಿ.
ಓಕೆ. ಓಕೆ.
ಈಗ ನೋಡಿ, ನಾಬು ಆನ್ ಆಗಲ್ಲ.
ಹಾಂ ಹಾಂ.
ಈ ನಾಲ್ಕು ಬೆರಳಿಂದ ನೀವು ಇದನ್ನ ರಿಂಗ್ ಅನ್ನ ಕೆಳಗಡೆ ಈ ತರ ಪ್ರೆಸ್ ಮಾಡಿದ್ರೆ ಕುತ್ಕೊಳ್ಳುತ್ತೆ.
ಹಾಂ. ಹಾಂ ಹಾಂ.
ಆನ್ ಮಾಡಿ.
ಓಕೆ.
ಮೇಲ್ಗಡೆ ನಿಮ್ಮ ಮನೆ ರೆಗ್ಯುಲೇಟರ್ ಹಾಕಿ ಆನ್ ಮಾಡ್ಕೊಳ್ಳಿ.
ಹ್ಞೂ.
ನೋಡಿ, ಎರಡು ಆನ್ ಇದೆ.
ಹ್ಞೂ.
ಆದ್ರೂ ಇಲ್ಲಿ ಸಪ್ಲೈ ಇರಲ್ಲ. ಹೊಸ ಸಿಲಿಂಡರ್ ಹಾಕಿದಾಗ ಮಾತ್ರ ಈ ಕಡ್ಡಿ ನೋಡಿ, ರೆಡ್ ಲೈನ್ಗೆ ಇದೆ.
ಹಾಂ.
ನೀವು ಇದನ್ನ ಎರಡು ಸಲ ಪ್ರೆಸ್ ಮಾಡ್ಕೊಂಡ್ರೆ ಆಯ್ತು, ಕಡ್ಡಿ ಮೇಲೆ ಖಾಲಿ ಆದ ಕೆಳಗೆ.
ಹ್ಞೂ.
ಮೇಡಮ್, ಒಂದ್ ನಿಮಿಷ ಡೆಮೋ ತೋರಿ. ಡೈಲಿ ನೀವು ಇಲ್ಲೇ ಆನ್ ಅಂಡ್ ಆಫ್ ಮಾಡ್ಕೊಂಡ್ರೆ ಆಯ್ತು. ಸರ್ ಬನ್ನಿ, ನೀವು ಮಾಡ್ತೀರಾ?
ಎಲ್ಲ ಇರಲಿ ಬಿಡಿ.
ಡಿವೈಸ್ ಚೆಕ್ ಮಾಡ್ತೀನಿ. ಡಿವೈಸ್ ಚೆಕ್ ಮಾಡ್ತಾ ಇದ್ದೀನಿ.
ಗ್ಯಾಸ್ ಟ್ರಾಪು ಬರಲ್ಲ ಹೊರಗಡೆ, ಹೌದಾ?
ಮೇಡಮ್ ಬನ್ನಿ, ಡೆಮೋ ನೋಡ್ಕೊಂಡು ಹೋಗಿ. ಮೇಡಮ್, ಸರ್ ಬನ್ನಿ, ಡೆಮೋ ನೋಡಿ. ಅದೆಲ್ಲ ಬನ್ನಿ ಮೇಡಮ್, ಪೂರ್ತಿ ನೋಡಿ.
ಎಲ್ಲಿ ಅಡ್ರೆಸ್ ಇದು?
ಸರ್, ಪುಣೆ ಕಂಪ್ನಿ, ನಮ್ಮ ಬಸವೇಶ್ವರ ನಗರ.
ಓಕೆ. ತಾಲೂಕ್ ವೈಸ್ ಇದಾವ?
ಏನ್ sir?
Taluk wise, district wise office ಇದಾವ ಅಂದೆ.
ಇದಾವೆ ಇದಾವೆ. ಯಾವ ಕೆಲವೊಂದು ಡಿಸ್ಟಿಕ್ ಅಲ್ಲಿ ಇದೆ, ಕೆಲವೊಂದು ತಾಲೂಕಲ್ಲಿ ಇನ್ನೂ ಮಾಡಬೇಕು.
ಹಾಂ. ಓಕೆ.
ಇದಕ್ಕೆ ಹಾರ್ಡ್ ವರ್ಕಿಂಗ್ ಬೇಕು ಸರ್.
ಹೆಂಗೆ ಹಾರ್ಡ್ ವರ್ಕ್ ಅಂದರೆ?
ಡೆಮೋ ಕೊಡ್ಬೇಕಲ್ಲ.
ಹಾಂ ಹಾಂ ಹಾಂ.
ಬನ್ನಿ, ಡೆಮೋ ನೋಡಿ ಬನ್ನಿ ಸರ್. ಬನ್ನಿ ಮೇಡಮ್, ಒಂದು ಡೆಮೋ ನೋಡಿ ಸರ್. ಇದು ನಮ್ಮ ಡಿವೈಸ್ ಗ್ಯಾಸ್ ಸೇಫ್ ಅಂತೇಳಿ. ನಮ್ಮ ಮನೆಯಲ್ಲಿರೋ ನಾರ್ಮಲ್ ರೆಗ್ಯುಲೇಟರ್ ಸಿಲಿಂಡರ್ ಯಾವ ರೀತಿ ಫಿಕ್ಸ್ ಮಾಡ್ತೀರೋ ಅದೇ ರೀತಿ ನಮ್ಮ ಡಿವೈಸ್ಗೂ ಫಿಕ್ಸ್ ಮಾಡ್ಕೊಂಡ್ರೆ ಆಯ್ತು. ಇದನ್ನೇ ಸಿಲಿಂಡರ್ಗೆ ಫಿಕ್ಸ್ ಮಾಡ್ತೀವಿ. ಸಿಲಿಂಡರ್ ಇಂದ ಒಲೆವರೆಗೂ ಎಲ್ಲಾದ್ರೂ ಲೀಕೇಜಸ್ ಆದ್ರೆ ಆಟೋಮೆಟಿಕ್ ಗ್ಯಾಸ್ ಸಪ್ಲೈಸ್ ಬಂದಾಗುತ್ತೆ. ನೋಡಿ, ಈ ತರ ಆನ್ ಸಿಸ್ಟಮ್ನಾಗೆ ಮಕ್ಕಳೇನಾದ್ರೂ ಪೈಪ್ ಎಳಿಬಹುದು, ಎಣ್ಣೆ ಜಿಗ್ ಬಿದ್ದು ಪೈಪ್ ಹೊರಗಡೆ ಬಂತು ಅಂದ್ರೆ ಆಟೋಮೆಟಿಕ್ ಗ್ಯಾಸ್ ಸಪ್ಲೈಸ್ ಬಂದಾಗುತ್ತೆ. ಇಷ್ಟೇ ಅಲ್ಲ, ಇಲಿ ಏನಾದ್ರೂ ಪೈಪ್ ಕಚ್ಬೋದು ಅಥವಾ ಪೈಪ್ ಯೂಸ್ ಮಾಡಿ ಮಾಡಿ ಕ್ರ್ಯಾಕ್ಸ್ ಬರುತ್ತೆ ನೋಡಿ. ಈ ತರ ಆನ್ ಸಿಸ್ಟಮ್ನಾಗೆ ಏನಾದ್ರೂ ಇಲಿ ಕಚ್ತು, ಹೋಲ್ ಆಯ್ತು ಅಂದ್ರೆ ಆಟೋಮೆಟಿಕ್ ಗ್ಯಾಸ್ ಸಪ್ಲೈಸ್ ಬಂದಾಗುತ್ತೆ. ಇಲ್ಲಿವರೆಗೆ ನಾವು ಪೈಪ್ ಲೀಕೇಜಸ್ ನೋಡಿದ್ವಲ್ಲ, ಕೆಲವೊಂದು ಟೈಮು ರೆಗ್ಯುಲೇಟರ್ ಹತ್ರ ಲೀಕೇಜ್ ಆಗುತ್ತೆ, ರೆಗ್ಯುಲೇಟರ್ ಫೇಲ್ಯೂರ್ ಆಗುತ್ತೆ. ನೋಡಿ, ಇದು ಆನ್ ಸಿಸ್ಟಮ್ ಇದೆ ಸರ್. ನಾನು ರೆಗ್ಯುಲೇಟರ್ನ ಹೊರಗಡೆ ತೆಗಿತಾ ಇದ್ದೀನಿ, ಸಿಲಿಂಡರ್ ಇಂದ ಗ್ಯಾಸೇ ಹೊರಗೆ ಬರೋದು. ಎಲ್ಲದಕ್ಕಿಂತ ಮುಖ್ಯವಾಗಿ ಬಹಳಷ್ಟು ಲೀಕೇಜ್ ಆಗ್ಲಿಕ್ಕೆ ಕಾರಣ ಅಂದ್ರೆ ಇದ್ರಾಗ ಒಂದು ರಬ್ಬರ್ ವೈಸರ್ ಬರುತ್ತೆ ನೋಡಿ, ಇದರಿಂದ ಮ್ಯಾಕ್ಸಿಮಮ್ ಲೀಕೇಜ್ ಆಗ್ತಾ ಇದೆ. ನೋಡಿ, ಆ ವೈಸರ್ ಹೊರಗಡೆ ತೆಗೆದಿದ್ದೀನಿ. ಆ ಟೈಮಲ್ಲಿ ನೀವು ನಾರ್ಮಲ್ ರೆಗ್ಯುಲೇಟರ್ ಹಾಕಿದ್ರೆ ಈ ತರ ಲೀಕೇಜ್ ಆಗುತ್ತೆ. ಇದಕ್ಕೆ ನಮ್ ಡಿವೈಸ್ ಹಾಕ್ತೀವಿ. ಸಿಲಿಂಡರ್ ಒಳಗೆ ವೈಸರೇ ಇಲ್ಲ ಸರ್, 100% ಸೇಫ್. ವೈಸರ್ ಇಲ್ಲ ಅಂತಂದ್ರೆ ನೀವು ಅಡಿಗೆ ಕೆಲಸ ಮಾಡ್ಕೋಬಹುದು.
ಗ್ಯಾಸ್ ಎಷ್ಟು ಹೋಗುತ್ತೆ ಗೊತ್ತಾಗಲ್ಲ ನಮಗೆ, ಕಣ್ಣಿ ಕಾಮ್ನಾಗ ಹೋಗ್ತಾ ಇರುತ್ತೆ.
ಸಿಲಿಂಡರ್ ಒಳಗೆ ವೈಸರೇ ಇಲ್ಲ.
ಇದು ಹಾಕಿದ್ರೆ ಬಂದು ಚೆನ್ನಾಗಿರುತ್ತಲ್ಲ.
ಆ ಟೈಮಲ್ಲಿ ಏನಾದ್ರೂ ಲೀಕೇಜಸ್ ಆಯ್ತು ಆಟೋಮೆಟಿಕ್ ಆಫ್.
ಆಫೀಸ್ 2000
ಸರ್, ನಮ್ಮ ಡಿವೈಸ್ಗೆ 3 ವರ್ಷ ವಾರಂಟಿ ಇದೆ, 30 ವರ್ಷ ಲೈಫ್ ಇದೆ ಸರ್.
ಆಫರ್ ಅಲ್ಲ ರೈತರಿಗಂತ.
ಇಂಡಿಯನ್ HP Bharat 3 ಸಿಲಿಂಡರ್ಗೆ ಹಾಕ್ಬೋದು. ನಮ್ಮ ಡಿವೈಸ್ ಹಾಕಿ ಏನಾದ್ರೂ ಆಕ್ಸಿಡೆಂಟ್ಸ್ ಆದ್ರೆ 15 ಕೋಟಿ ರೂಪಾಯಿವರೆಗೂ
Shashi PCS.
ಅದೇ ಇದೆಯಾ?
ಇನ್ಶೂರೆನ್ಸ್ ಕವರ್ ಆಗಿದೆ.
ಹಾಂ,
ಇದಕ್ಕೊಂದು ಮೀಟರ್ ಇದೆ ನೋಡಿ, ಗ್ಯಾಸ್ ಎಷ್ಟಿದೆ, ಖಾಲಿ ಆಗಿದೆ,
ಅದೇ ಚಾನಲ್ Shashi PCS.
ಏನು ಸರ್?
ಎಲ್ಲ ನೋಡ್ಕೋಬಹುದು. ನಿಮ್ಮ ರೆಗ್ಯುಲೇಟರ್ ನೀವು ಸಿಲಿಂಡರ್ಗೆ ಹಾಕ್ತಿರಲ್ಲ, ಸೇಮ್ ನಮ್ಮ ಡಿವೈಸ್ ಸಿಲಿಂಡರ್ಗೆ ಹಾಕಿ ಮೇಲ್ಗಡೆಯಿಂದ ನಿಮ್ಮ ಮನೆ ರೆಗ್ಯುಲೇಟರ್ ಹಾಕಿದ್ರೆ ಆಯ್ತು.
ಫೋನ್ ಪೇ ಮಾಡ್ತೀನಿ ನೋಡಿ, ಟ್ರೈ ಮಾಡಿ ಸರ್.
ನಮ್ದು ಈಗ ಆಯಿತು, ಹೊರಗಡೆ ಹೋಗಿದೆ, ಮಾಡ್ರಿ ಹೋಗುತ್ತೆ.
ನೋಡಿ, ಡಿವೈಸ್ ರೆಗ್ಯುಲೇಟರ್ ಎಲ್ಲ ಆನ್ ಇದೆ, ಆದ್ರೂ ಇಲ್ಲಿ ಸಪ್ಲೈ ಇರಲ್ಲ.
ಇಲ್ಲ ಸರ್, ಕೊಟ್ಟಿದ್ದೀನಿ ನೋಡಿ.
ಹೊಸ ಸಿಲಿಂಡರ್ ಹಾಕಿದಾಗ ಮಾತ್ರ ಈ ಕಡ್ಡಿ ನೋಡಿ ರೆಡ್ ಲೈನ್ಗೆ ಇದೆ. ನೀವು ಎರಡು ಸಲ ಪ್ರೆಸ್ ಮಾಡ್ಕೊಂಡ್ರೆ ಆಯ್ತು, ಕಡ್ಡಿ ಮೇಲ್ ಬಂತು, ಖಾಲಿ ಹಂಗಾಗುತ್ತೆ, ಹಂಗ್ ಕೆಳಗಡೆ ಬರ್ತಾ ಇರುತ್ತೆ.
ಕಶಿಶ್
ಪೂರ್ತಿ ಖಾಲಿ ಆದಾಗ ರೆಡ್ ಲೈನಿಗೆ ಬರುತ್ತೆ.
ಹೇಗೆ ಅಂದ್ರೆ 3 ವರ್ಷ ವಾರಂಟಿ ಇದೆ, 30 ವರ್ಷ ಲೈಫ್ ಇದೆ ಸರ್.
ನೀವು ದಿನಾಲೂ ಇಲ್ಲೇ ಆನ್ ಅಂಡ್ ಆಫ್ ಮಾಡ್ಕೊಂಡ್ರೆ ಆಯ್ತು.
3 ವರ್ಷ ಏನಾದರೂ ಫ್ರೀ ರಿಪ್ಲೇಸ್ಮೆಂಟ್ ಇರುತ್ತೆ.
ಸರ್, MRP 4,500 ಇದೆ. ಹೊರಗಡೆ ಡೀಲರ್ಸ್ ಎಲ್ಲ ನೀವು ಇದನ್ನ 2,000-2,500ಕ್ಕೂ ಮಾರ್ತಾ ಇದ್ದಾರೆ. ನಾವು ಕಂಪನಿಯಿಂದ ಸ್ಟಾಲ್ ಮಾಡಿದ್ವಿ, ರೈತರಿಗೆ ಅನುಕೂಲ ಆಗಲಿ 1,600 ರೂಪಾಯಿ ಕೊಡ್ತಾ ಇದೀವಿ. ವಿತ್ ಕಾಂಪೋಸಿಟ್ GST bill ಕೊಡ್ತೀವಿ. ಇಲ್ಲಿ ಚೆಕ್ ಮಾಡಿ ಕೊಡ್ತೀವಿ, ನಿಮ್ಮ ಕಡೆ ಫಿಕ್ಸಿಂಗ್ ಮಾಡಿಸ್ತೀವಿ. ಹೌದಾ?
ಎಷ್ಟಂತೆ?
1,600 ರೂಪಾಯಿ ಸರ್. ಬನ್ನಿ,
ಕಾರ್ಡ್ ಹಾಕಿದ್ರ? ನಮ್ದು ಕಾರ್ಡ್ ಹಾಕಿದ್ರಾ?
ಹಾಕಿದ್ದು
ಇಲ್ಲಪ್ಪ, ನನ್ನ ಪಿನ್ ಕೊಡ್ರಿ, ನನಗೆ ನನ್ನ ಪಿನ್ ಕೊಡ್ರಿ.
ಬನ್ನಿ, ಫಿಕ್ಸಿಂಗ್ ನೋಡಿ.
ಇದು ನಮ್ದಲ್ಲ ಸರ್,
ಜಸ್ಟ್ ಇದು ಆಫ್ ಇಟ್ಕೊಂಡು ಈ ತರ ಪ್ರೆಸ್ ಮಾಡಿ,
ಡಿಸ್ಕೌಂಟಲ್ಲಿ ಇದೆಯಲ್ಲ, ಇದೆಯಲ್ಲ ಸರ್, ಕೊಡಿ ಸರ್.
ಬೇರೆದವ್ರದ್ದು.
ಈ ತರ ಪ್ರೆಸ್ ಮಾಡಿ ಸಿಲಿಂಡರ್ ಮೇಲೆ ಬಿಡಿ.
ನಿಮ್ಮ ಬಾಸ್ಗೆ ಹೇಳ್ತೀನಿ ನಾನು. ನಾವು ಮಾರ್ಕೆಟಿಂಗ್ ಕೊಡ್ತೀವಿ ನಿಮಗೆಲ್ಲ.
ನೋಡಿ, ನಾಬ್ ಆನ್ ಆಗಲ್ಲ. ಈ ರಿಂಗ್ ಇದೆಯಲ್ಲ, ಈ ನಾಲ್ಕು ಬೆರಳಿಂದ ನೀವು ಕೆಳಗಡೆ ಪ್ರೆಸ್ ಮಾಡಿದ್ರೆ ಕುತ್ಕೊಳ್ಳುತ್ತೆ, ಆನ್ ಮಾಡುತ್ತೆ.
ಗ್ಯಾಸ್ ಲೀಕ್ ಆದ್ರೂ ಇದಾಗಲ್ಲ,
ಸರ್, ಮಾರ್ಕ್
ನೀವು ಸರ್ಕಲ್ ಹಾಕಿಲ್ಲ, ಸರ್ಕಲ್
ಆಫ್ ಆಗುತ್ತೆ.
ಚೆನ್ನಾಗಿದೆ ತೊಗೊಳ್ಳಿ, ನೀವು ತೊಗೊಂಡ್ವಿ ನಾವು ಆಲ್ರೆಡಿ.
ನಮ್ಮನೆಗೂ ಹಾಕ್ಸಿದ್ದೀನಿ.
ಹ್ಞೂ.
ಎಷ್ಟು ಸರ್?
1600 ಸರ್.
ಈ ರಿಂಗ್ ಅನ್ನು ಕೆಳಗಡೆ ಪ್ರೆಸ್ ಮಾಡಿ, ಆನ್ ಮಾಡಿ, ಮೇಲ್ಗಡೆ ರೆಗ್ಯುಲೇಟರ್
ಸ್ಕ್ಯಾನ್ ಮಾಡ್ಕೊಳ್ಳಿ, ಆಚೆ ಹೋಗಿ.
ಸ್ವಲ್ಪ ಆಚೆ ಹೋಗಿ
ಏಯ್,
ಹಿಂಗೆ ಕೈಯಾಗ ಜಾರೋದು
ಆನ್ ಮಾಡಿ. ಎರಡು ಆನ್ ಇದೆ, ಸಪ್ಲೈ ಇರಲ್ಲ.
ಲಾಸ್ಟ್ ಅಲ್ಲಿ ಬರ್ತದೆ.
ಈ ಮೀಟರ್ನ ಎರಡು ಸಲ ಪ್ರೆಸ್ ಮಾಡಿ.
ಈಗ ಅಲ್ಲೇ ಹೋಗಿದ್ದೆ ಈಗ.
ಹೊರಗಡೆ ಹೋಗಿದ್ವಿ.
ನಮ್ಮನೇಲಿ ಐತಾ
ಹಾ, ಜೋರಾಗಿ ಪ್ರೆಸ್ ಮಾಡಿ, ಜೋರಾಗಿ ಮಾಡಿ.
ಈ ಕಡೆ ಈ ಕಡೆ.
ಸೇಫ್ಟಿ ಡಿವೈಸ್? ಗ್ಯಾಸ್ ಪೈಪ್ ಏನೋ ಕಟ್ಟಾಗಿ ಗ್ಯಾಸ್ ಲೀಕ್ ಆಗೂ
ಹಾ, ಕಡ್ಡಿ ಮೇಲ್ ಬಂತು, ಖಾಲಿ ಆದಾಗ ಕೆಳಗಡೆ ಬರುತ್ತೆ. ನೀವು ದಿನಾಲೂ ಇಲ್ಲೇ ಆನ್ ಅಂಡ್ ಆಫ್ ಮಾಡ್ಕೊಂಡ್ರೆ ಆಯ್ತು. ಸರ್, ಡಿವೈಸ್ ಚೆಕ್ ಮಾಡ್ತಾ ಇದ್ದೀನಿ.
ಸರ್, MRP ಎಷ್ಟಿದೆ?
ಯಾವ
ಎಷ್ಟು ಭಯ ಇದು?
ಹಂಗೆ ಅಲ್ಲಿ ಬರಲ್ಲ ಗ್ಯಾಸ್,
ಎಷ್ಟು?
1600
ಅದು ಹೊರಗಡೆ
1600.
ಡ್ಯಾಮೇಜ್.
MRP ಇದೆ ನೋಡಿ.
ಹ್ಞೂ, 4500 ರೂಪಾಯಿ ಇದೆ. 1600 ರೂಪಾಯಿ ಕೊಡ್ತಾ ಇದ್ದಾರೆ. ಡಿಸ್ಕೌಂಟ್ ಇದೆ ತುಂಬ.
1600.
ರೆಫರೆನ್ಸ್.